ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಕನ್ನಡದ ಕಂಪು, ಕನ್ನಡದ ಹಿಂಪು, ಬಾರಿಸು ಕನ್ನಡ ಡಿಂಡಿಮವ ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ಸಡಗರ ಮಾಡ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ತಿಳಿಸ್ತಾ, ಇವತ್ತು ಏನು ಎಲ್ಲ ನನ್ನ ಆಟೋ ಚಾಲಕರು ಎಲ್ಲ ಒಟ್ಟುಗೂಡಿ, ಕನ್ನಡ ನಾಡಿನ ಎಲ್ಲ ಮನಸ್ಸುಗಳು ಒಟ್ಟುಗೂಡಿ ಇವತ್ತೇನು ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆಟೋ ಚಾಲಕರಿಗೆ ಈ ಶಾಸಕಗಳಿಂದ ನಿಮಗೆ ಕೃತಜ್ಞತೆ ಸಲ್ಲಿಸುತ್ತಾ, ಹಾಗೂ ಇವತ್ತಿನ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಗಾಯಕರಾಗಿದ್ದ ನವೀನ್ ಸಜ್ಜು ಅವರು ಮತ್ತು ರಾಜೇಶ್ ಕೃಷ್ಣನ್ ಅವರು ಮತ್ತು ಪಾವಗಡ ಮಂಜು ಮತ್ತು ನಮ್ಮ ಜಗಪ್ಪ ಅವರು ಕೂಡ ಎಲ್ಲ ಬಂದು ನಮ್ಮನ್ನ ರಂಜಿಸ್ಲಿಕ್ಕೆ, ನಿಮ್ಮನ್ನ ಮೀಟ್ ಮಾಡ್ಲಿಕ್ಕೆ ಎಲ್ಲ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ನನ್ನ ಮುಳಬಾಗಿಲು ತಾಲೂಕನ್ನ ಕನ್ನಡನ ಪ್ರೀತಿಸುವಂತ ವ್ಯಕ್ತಿಗಳು, ಕನ್ನಡನ ಉಳಿಸುವಂತ ವ್ಯಕ್ತಿಗಳು, ಗಡಿನಾಡು ಭಾಗ ಇರ್ತಕ್ಕಂಥ ನಾವು ಮೂಡು ಬಾಗಿಲು ಮುಳಬಾಗಿಲು ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ನಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂತ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನನ್ನ ಕನ್ನಡ ಪರ ಸಂಘಟನೆ ಅಧ್ಯಕ್ಷರಿಗೂ, ಕನ್ನಡ ಪರ ಸಂಘಟನೆಗಳಿಗೂ ಎಲ್ರಿಗೂ ನಮಸ್ಕರಿಸುತ್ತಾ, ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಎಲ್ಲ ಪಕ್ಷದ ನಾಯಕರು ಕೂಡ ಬರ್ತಾ ಇದ್ದಾರೆ, ಎಲ್ಲ ಕನ್ನಡ ಮನಸ್ಸುಗಳು ಬರ್ತಾ ಇದ್ದಾರೆ. ಸೊ ಅದರಿಂದ ತಾವೆಲ್ಲ ಬಂದು ಸಾಯಂಕಾಲ ಈ ಭುವನೇಶ್ವರಿಯ ಕನ್ನಡ ಏನು DVG Gundappa ಅವರು ಬಂಧಿಸ್ತಕ್ಕಂಥ ಈ ನೆಲವನ್ನ, ನನ್ನ ನಟಿ ನಮ್ಮೆಲ್ಲರಲ್ಲಿರ್ತಕ್ಕಂಥ ಸೌಂದರ್ಯ ನಡೆಸ್ತಕ್ಕಂಥ ಒಂದು ಮಣ್ಣನ್ನ, ನಾವು ಕನ್ನಡದ ಭೂಪಟದಲ್ಲಿ ಇದೀವಿ, ಕನ್ನಡವನ್ನ ರಂಜಿಸ್ತೀವಿ, ಕನ್ನಡವನ್ನ ಪ್ರೀತಿಸ್ತೀವಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ತಿಳಿಸುತ್ತಾ, ಸಾಯಂಕಾಲ ನಿಮ್ಮನ್ನೆಲ್ಲ ಮೀಟ್ ಮಾಡಿ, ನಿಮ್ಮನ್ನೆಲ್ಲ ನೋಡಿ, ನಿಮ್ಮನ್ನೆಲ್ಲ ರಂಜಿಸ್ತಾ ಇನ್ನೂ ಸಾಕಷ್ಟು ವಿಷಯಗಳನ್ನ ಮಾತಾಡ್ಬೇಕಂತಿದೆ. ದಯವಿಟ್ಟು ಎಲ್ಲರೂ ತಪ್ಪದೆ ಎಲ್ಲ ನನ್ನ ಅಕ್ಕ ತಂಗಿರು, ಎಲ್ಲ ನನ್ನ ಯುವಕ ಮಿತ್ರರು, ಎಲ್ಲ ನನ್ನ ಕನ್ನಡ ಮನುಷ್ಯರು ಕೂಡ ಸಾಯಂಕಾಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡ ಉತ್ಸವಕ್ಕೆ.